ನಾಗಮಂಗಲ ತಾಲೂಕಿನ ರಾಜಕೀಯ ಪ್ರಭಾವಿ ಮುಖಂಡನ ಬಳಿ ಕಂದಾಯ ಇಲಾಖೆಯ ದರಖಾಸ್ತು ಕಮಿಟಿಯ ಹಲವಾರು ಕಡತಗಳು ಇರಿಸಿಕೊಂಡಿದ್ದು, ತಮ್ಮಿಷ್ಟಕ್ಕೆ ಬಂದಂತೆ ತಮ್ಮ ತಮ್ಮ ಬೆಂಬಲಿಗರ ಹೆಸರನ್ನ ಹಳೆ ಕಡತಕ್ಕೆ ಹೊಸದಾಗಿ ಅಕ್ರಮವಾಗಿ ತಿದ್ದುಪಡಿ ಮಾಡುವ ಮೂಲಕ ದರಖಾಸ್ತು ಶಾಖೆಯ ಮೂವರು ಅಧಿಕಾರಿಗಳ ಜೊತೆಗೂಡಿ ಹಳೆ ಕಡತಗಳಿಗೆ ಹೊಸ ಹೊಸ ಹೆಸರನ್ನು ನಮೂದಿಸಿದ್ದಾರೆ ಅಂತ ಸಾರ್ವಜನಿಕವಾಗಿ ಚರ್ಚಿತ ಆರೋಪವಾಗಿತ್ತು. ಈ ವಿಚಾರದ ಆಧಾರವಾಗಿ ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದ ಸಂಬಂಧ ತಹಶೀಲ್ದಾರ್ ನಹೀಂ ಉನ್ನಿಸ್ ಅವರು ದರಖಾಸ್ತು ಶಾಖೆಯ ಶಿರಸ್ತೇದಾರ್ ಮಲ್ಲಿಕಾರ್ಜುನ ಸ್ವಾಮಿ, ದ್ವಿತೀಯ ದರ್ಜೆ ಸಹಾಯಕ ಎಡಿ ಅಭಿನಂದನ್ ಹಾಗೂ ದ್ವಿತೀಯ ದರ್ಜೆ ಸಹಾಯಕ ಎಚ್ವಿ ಸತೀಶ್ ಈ ಮೂವರಿಗೆ ಅನ್ಯ ವ್ಯಕ್ತಿಗಳ ಬಳಿ ಸರ್ಕಾರಿ ಕಡತಗಳು ಕರ್ತವ್ಯ ನಿರ್ಲಕ್ಷ್ಯತನ ಕುರಿತು ಕಾರಣ ಕೇಳಿ ತುರ್ತು ನೋಟಿಸ್ ಜಾರಿ ಮಾಡಿದ್ದಾರೆ. ನಾಗಮಂಗಲ ತಾಲೂಕಿನಲ್ಲಿ ಪ್ರಭಾವಿಗಳ ಬೆಂಬಲ ಮತ್ತು ದರಖಾಸ್ತು ಕಮಿಟಿಯ ಅಧಿಕಾರಿಗಳಿಗೆ ಭರಪೂರ ಹಣ ನೀಡಿದರೆ ಮಂಜೂರಾಗಿರುವ ಭೂಮಿಯನ್ನೇ ಹೆಸರು ತಿದ್ದುಪಡಿ ಮಾಡಿ ಮತ್ತೊಬ್ಬ ವ್ಯಕ್ತಿಗೆ ನೀಡುವ ಏಕೈಕ ಕಂದಾಯ ಇಲಾಖೆಯ ಭ್ರಷ್ಟ ದರಖಾಸ್ತು ಶಾಖೆ ಅಂದ್ರೆ ತಪ್ಪಾಗಲಾರದು ಎಂಬುದು ಸಾರ್ವಜನಿಕರ ವಾದವಾಗಿದೆ. ಹಲವಾರು ದೂರು ಮತ್ತು ಅಕ್ರಮಗಳಿಗೆ ಸಂಬಂಧಿಸಿದಂತೆ ನಾಗಮಂಗಲ ದರಖಾಸ್ತು ಶಾಖೆಯ ವಿರುದ್ಧ ಜಿಲ್ಲಾಧಿಕಾರಿ ಕಚೇರಿಯಿಂದ ಒಂದು ತಂಡವನ್ನು ರಚನೆ ಮಾಡಿ ತನಿಖೆಯನ್ನು ಕೂಡ ನಡೆಸಲಾಗಿದೆ. ಆದರೆ ತನಿಖೆಯಾದ ಎಲ್ಲಾ ಫೈಲ್ಗಳು ಕೂಡ ಪೆಟ್ಟಿಗೆಯಲ್ಲಿ ಸುಭದ್ರವಾಗಿ ಉಳಿದಿವೆ. ಈ ದರಖಾಸ್ತು ಕಮಿಟಿಯ ಮೇಲೆ ಸಾವಿರಾರು ದೂರುಗಳಿದ್ರೂ ಕೂಡ ನೆಪ ಮಾತ್ರಕ್ಕೆ ಒಂದು ತನಿಖೆಯನ್ನ ಮಾಡಿ ಮತ್ತೊಂದು ಮಗದೊಂದು ನೋಟಿಸ್ ನೀಡಿ ಕೈ ತೊಳೆದುಕೊಳ್ತಿದ್ದಾರೆ. ಅಲ್ಲಿಗೆ ದಾಖಲಾದ ದೂರುಗಳು ಪ್ರಕರಣಕ್ಕೆ ಎಳ್ಳು ನೀರು ಬಿಟ್ಟಂತೆ ಪಿಂಡ ಪ್ರದಾನ ಮಾಡದಂತೆ ಎಂದರು. ಇನ್ನು ದರಖಾಸ್ತ ಕಮಿಟಿಯ ಮೇಲೆ ಸಾವಿರಾರು ದೂರುಗಳಿದ್ರೂ ಈ ಶಾಖೆಗೆ ಬರಲು ಪ್ರಭಾವಿಗಳ ಬೆಂಬಲ ಕೂಡ ಇರಬೇಕು. ಯಾಕಂದ್ರೆ ಈ ಶಾಖೆಯಲ್ಲಿ ಕುಚೇಲನು ಕೂಡ ಕುಬೇರನಾಗುವ ಶಾಖೆ ಆಗ್ಬಿಟ್ಟಿದೆ ಎಂಬುದು ಇಲ್ಲಿನ ಅಧಿಕಾರಿಗಳಿಗೆ ಹಣ ಕೊಟ್ಟ ರೈತಾಪಿ ವರ್ಗದವರ ಮಾತಾಗಿದೆ.
ದರಖಾಸ್ತು ಕಮಿಟಿ ಒಳಗೆ ಕೆಲಸ ಮಾಡ್ತಕ್ಕಂತಹ, LED ಸೆಕ್ಷನಲ್ಲಿ ಕೆಲಸ ಮಾಡ್ತಕ್ಕಂತಹ ಮಲ್ಲಿಕಾರ್ಜುನರವರು, ಅಭಿನಂದನವರು ಮತ್ತು ಅಮಾನತುಗೊಂಡಿರ್ತಕ್ಕಂತಹ ಆಗಿರುವ ವಿಜಯಕುಮಾರ್ ಅವರು ಸೇರಿ ಯಾವುದೇ ಅಧಿಕಾರಿಗಳ ಗಮನಕ್ಕೆ ತರದಂತೆ ಆ ಫೈಲ್ಗಳನ್ನ, ಆ ಕಡತಗಳನ್ನ ಎಲ್ಲ ಒಂದು ಖಾಸಗಿ ಸ್ಥಳಕ್ಕೆ ತೆಗೆದುಕೊಂಡು ಹೋಗಿ ತಿದ್ದುಪಡಿ ಮಾಡ್ತಕ್ಕಂಥದ್ದು ಇವತ್ತು ನಾಗಮಂಗಲದಲ್ಲಿ ಪ್ರತಿ ಪ್ರತಿ ಬೀದಿಗಳಲ್ಲೂ ಕೂಡ ಮಾತಾಡ್ತಕ್ಕಂಥದ್ದು ಸಾರ್ವಜನಿಕರ ಗಮನದಲ್ಲಿ ಇವತ್ತು ತಾಂಡವಾಡ್ತಾ ಇದೆ. ಈ ವಿಚಾರ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿ ಗಮನಕ್ಕೆ ಹೋಗಿ ಅವರು ನೋಟಿಸ್ ಕೊಟ್ಟು ತಹಸೀಲ್ದಾರ್ ಅವರು ದರಖಾಸ್ತು ಕಮಿಟಿ ಏನು ಕೆಲಸ ಮಾಡ್ತಕ್ಕಂಥ ಈ ಮೂವರಿಗೂ ಕೂಡ ನೋಟಿಸ್ ಕೊಟ್ಟರು ಕೂಡ ಇದುವರೆಗೂ ಯಾವುದೇ ರೀತಿ ಕೂಡ ತನಿಖೆಗಳಾಗಿಲ್ಲ. ಯಾವುದೇ ರೀತಿ ಕೂಡ ಅವ್ರ ಮೇಲೆ ಅವ್ರ ಅಮಾನತು ಮಾಡೋದೇ ಆಗಲಿ, ಸಸ್ಪೆಂಡ್ ಮಾಡೋದೇ ಆಗಲಿ ಯಾವುದೇ ರೀತಿ ಜಿಲ್ಲಾಧಿಕಾರಿಗಳು ಗಮನ ಹರಿಸಿಲ್ಲ. ಇದು ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಸಮಸ್ಯೆಗೀಡಾಗಿದೆ ಮತ್ತು ಗೊಂದಲಕ್ಕೀಡಾಗಿದೆ. ಇವತ್ತು ನಾಗಮಂಗಲ ತಾಲೂಕು ಏನು L&D section ನಿಜವಾಗಿ ಕೂಡ ಇವತ್ತು ಅಲ್ಲಿ ನಾವು ಅವ್ರನ್ನ ಬೇರೆ ಥರ ಹೇಳ್ಬೇಕಾಗ್ತದೆ. ಏಕೆಂದರೆ ನಮ್ಮ ಭಾಷೆಗಳಲ್ಲಿ ಮಾತಾಡಬಾರ್ದು. ನಿಜವಾಗ್ಲೂ ಕೂಡ ಹಗಲು ದರೋಡೆಕೋರರು ಅಂತ ಹೇಳಿದ್ರು ಕೂಡ ಅದು ತಪ್ಪಾಗಲಾರದು. ಇವತ್ತು ನಾಗಮಂಗಲ ಪರಿಸ್ಥಿತಿ ಈ ರೀತಿ ಆಗಿದೆ.
ಇನ್ನಾದರೂ ಮಾನ್ಯ ತಹಶೀಲ್ದಾರ್ ಅವರು ಹಾಗೂ ಜಿಲ್ಲಾಧಿಕಾರಿಗಳು ಈ ಪ್ರಕರಣದ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ಭ್ರಷ್ಟಾಚಾರಕ್ಕೆ ಬಲಿಯಾಗಬಾರದು ಅಂತ ಮಂಡ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಕ್ಯಾತ್ನಳ್ಳಿ ಮಂಜು ಅವರು ಆರೋಪಿಸಿದ್ದಾರೆ.
ದಯಮಾಡಿ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಗಮನ ಹರಿಸಿ ಇವಾಗೇನು ಈ ಖಾಸಗಿ ಕಡತಗಳನ್ನು ನಮ್ಮ ಸರ್ಕಾರಿ ಕಡತಗಳು ತೆಗೆದುಕೊಂಡು ಹೋಗಿ ಖಾಸಗಿ ಸ್ಥಳದಲ್ಲಿ ಪರಿಶೀಲನೆ ಮಾಡಿ ಇನ್ನೊಬ್ಬರ ಹೆಸರಿಗೆ ಮಂಜೂರು ಕಾಪಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕ ಹೊರಟಿರ್ತಕ್ಕಂಥ ಈ ಅಧಿಕಾರಿಗಳ ವಿರುದ್ಧ ಸೂಕ್ತ ತನಿಖೆ ಮಾಡಬೇಕು, ಅವ್ರನ್ನ ಅಮಾನತಲ್ಲಿಡಬೇಕು. ಒಂದು ವೇಳೆ ಅವರು ಮಾಡಿರ್ತಕ್ಕಂಥ ಸಾಬೀತಾದರೆ ಅವ್ರನ್ನ ವಜಾ ಕೆಲಸದಿಂದ ವಜಾ ಮಾಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಜಿಲ್ಲಾಧಿಕಾರಿಗಳವರಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಶೀಘ್ರದಲ್ಲೇ ತಾಲೂಕು ದಂಡಾಧಿಕಾರಿಗಳು, ಮೇಲಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಈ ಮಟ್ಟ ಇದನ್ನು ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು ಒಂದು ವೇಳೆ ಈ ಕೆಲಸವನ್ನು ಮಾಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡಬೇಕಾಗ್ತದೆ.